सालाबादप्रमाणे मुतगा गावच्या भावकेश्वरी यात्रेची यात्रा यशस्वी पार पडावी यासाठी म्हणून गावातील ग्रामपंचायतीमध्ये पोलीस विभाग व देवस्थान कमिटीच्या उपस्थितीमध्ये शांततापूर्व बैठक पार पडली. यात्रेला येणाऱ्या सर्व पै पाहुणे व भाविकांनी आपली वाहने शाळेतील पटांगणावर व खुल्या जागेमध्ये लावून सहकार्य करण्याचे आवाहन यावेळी करण्यात आले. यात्रेदरम्यान कोणीही अनुचित प्रकार केल्यास त्यांच्यावर कडक कारवाई करण्यात येईल, असे पी एस आय मंजुनाथ यांनी यावेळी सांगितले.
ಮಾಡಬಾರ್ದು. ಅಷ್ಟಾಗಿನೂ ಕೂಡ ನೋಡು ನಮಗೆ ಟ್ರಾಫಿಕ್ಕಿನ ಸಮಸ್ಯೆ ಹೆಚ್ಚಾಗತ್ತೆ. ಹಂಗಾಗಿ ಊರು ಒಳಗಡೆಗೆ ಅಂತ ನೋಡು ಎಷ್ಟೋ ಜನರು ಕಾರ್ಗಳಿದಾವೆ, ಟ್ರ್ಯಾಕ್ಟರ್ಗಳಿದಾವೆ, ಮತ್ತು ಅವ್ರ ಟ್ರೇಲರ್ಸ್ಗಳಿದಾವೆ. ಅವುಗಳನ್ನೆಲ್ಲವನ್ನ ಅಂತ ನೋಡು ಊರು ಹೊರಗಡೆಗೆ ತಮ್ಮ ಹೊಲದಲ್ಲಿ ಅಥವಾ ಗ್ರೌಂಡ್ ಒಳಗಡೆಗೆ ಹಾಕ್ಬೇಕು. ಇದನ್ನೆಲ್ಲರಿಗೆ ಅಂತ ನೋಡು ಒಂದು ಮುಖ್ಯವಾದ ಸೂಚನೆ ಇರ್ತದೆ. ನಾ ಅನೌನ್ಸ್ಮೆಂಟ್ ಮಾಡಿಸಿರ್ತೀವಿ, ಆಮೇಲೆ ಪಂಚಾಯತ್ ವತಿಯಿಂದ ಕೂಡ ಅವ್ರು ಮಾಡಿಸ್ತಾರೆ. ಈ ಊರು ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಿಗೂ ಮತ್ತು ಇನ್ನು ಹಿರಿಯರಿಗೂ ಎಲ್ಲರಿಗೂ ನಾ ಇದನ್ನು ಆಗಲೇ ತಿಳಿಸಿರ್ತೇನೆ. ಸಾರ್ವಜನಿಕರಿಗೆ ಹೇಳೋದಾದ್ನಂದ್ರೆ ಎಲ್ಲರೂ ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಊರು ಜಾತ್ರೆ ಇರೋದ್ರಿಂದಾಗಿ ನಿಮ್ಮ ಒಂದು ಸಂಕ್ಷಿಪ್ತವಾಗಿ ತಿಳಿಸೋದಂದ್ರೆ ಎಲ್ಲರೂ ಗಾಡಿಗಳನ್ನೆಲ್ಲವೂ ನಿಮ್ಮ ಫೋರ್ ವೀಲರ್ಸ್ಗಳಿರೋವನ್ನ ತೆಗೆದು ಊರು ಹೊರಗಡೆಗೆ ಅಂತ ನೋಡು ನಿಮ್ಮ ಗ್ರೌಂಡ್ ಒಳಗಡೆಗೆ ಹಾಕ್ರಿ. ಆಮೇಲೆ ಊರು ಒಳಗಡೆಗೆ ಬರಬೇಕಾದಂಥ ಎಲ್ಲಕ್ಕೂ ಕೂಡ ಅಂತ ನೋಡು ಜನಗಳಿಗೆ ಹೊರಗಡೆಗೆ ಪಾರ್ಕ್ ಮಾಡಿ ಬರ್ಲಿಕ್ಕೆ ಹೇಳ್ರಿ. ಊರು ಸುತ್ತು ಕೂಡ ಅಂತ ನೋಡಿ ಬ್ಯಾರಿಕೇಡ್ ಮಾಡಿಸ್ಲಿಕ್ಕೆ ಆಗಿರ್ತದೆ. ನಿಮ್ಮ ಪಂಚಾಯತ್ ವತಿಯಿಂದ ಮೆಂಬರ್ಸ್ ಎಲ್ಲರೂ ಕೂಡ ಅಂತ ಅದಕ್ಕೆ ಒಪ್ಕೊಂಡಿರ್ತಾರೆ. ಕೆಲವು ಮುಖ್ಯ ದ್ವಾರಗಳೇನದಾವಲ್ಲ ಅಲ್ಲಿ ಅಂತ ನೋಡು ಫ್ರೀ ಇರಲಿ. ಏನೋ ಊರೊಳಗಡೆಗೆ ಯಾವುದೇ ಅನಾರೋಗ್ಯ ಸಮಸ್ಯೆ ಆದರೆ ಅಥವಾ ಯಾವುದೋ ಬೆಂಕಿ ಅನಾಹುತಗಳಾದಾಗ ಹೋಗ್ಲಿಕ್ಕೆ ಬರಲಿಕ್ಕೆ ವೆಹಿಕಲ್ಗಳಿಗೆ ದಾರಿ ಇರಬೇಕು. ಆಮೇಲೆ ವಾಲಂಟಿಯರ್ಸ್ಗಳನ್ನ ನೇಮಿಸ್ಕೊಳ್ರಿ. ನಿಮ್ಮ ನಿಮ್ಮ ಮನೆಯಿಂದ ನಿಮ್ಮ ನಿಮ್ಮ ಒಬ್ಬ ವ್ಯಕ್ತಿ ಒಬ್ಬ ನೋಡಿ ನಿಮ್ಮ ಗಲ್ಲಿಗೆ ಅಂತ ನೋಡು ಎಲ್ಲರೂ ಸೇವಕರಾಗಿರ್ಬೇಕು. ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಂದ್ರೆ ನಿಮ್ಮ ಮನೆಯ ಮಾತ್ರ ನೋಡೋದಲ್ಲದೇ ಅಲ್ಲಿ ಇಮಿಡಿಯೇಟ್ಲಿ ಎಲ್ಲರೂ ಹೋಗೋದನ್ನ ಮತ್ತೆ ನೋಡು ಅದಕ್ಕೆ ಸಹಕರಿಸೋದನ್ನ ಮಾಡಬೇಕು. ಇನ್ನು ಮತ್ತೆ ಯುವಕರಿಗೂ ಕೂಡ ನಾನು ಮೊದಲೇ ಹೇಳಿರ್ತೀನಿ, ಅವತ್ತಿನ ದಿನ ಅಂತ ಎರಡು ದಿನ ಮೊದಲನೇ ದಿನ ಜಾತ್ರೆ ಆಗಿದ ನಂತರ ಮುಂದೆ ಎರಡು ದಿನ ಕೂಡ ಅಂತ ನೋಡು ನಿಮ್ದೆಲ್ಲ ಊಟೋಪಚಾರಗಳನ್ನ ಇಟ್ಕೊಂಡಿರ್ತೀರಿ ಮನೇಲಿ. ಅಂಥ ಸಂದರ್ಭದೊಳಗಡೆಗೆ ಬೇರೆ ಯಾವ ಹುಡುಗರು ಬಂದಿರ್ತಾರೆ, ನಿಮ್ಮ ಫ್ರೆಂಡ್ಸ್ ಬರ್ತಾರೆ, ಎಲ್ಲರೂ ಬರ್ತಾರೆ. ಯಾವುದೇ ಥರ ಹಾಯಿಗೆಳ್ತನ ಆಗಬಾರ್ದು. ಹೊರಗಡೆಗೆ ಅಂತ ನೋಡು ಕರೆದಾಗ ಅವ್ರಿಗೆ ಅಂತ ನೋಡು ಏನೋ ಚೇಷ್ಟೆಗಳಿಗೆ ಚೇಷ್ಟೆಗಳಿಗೆ ನೀವೇನಾದರೂ ಅನುವು ಮಾಡಿಕೊಟ್ರಿ, ಹೊಲದಲ್ಲಿ ರೋಡ್ ಮಧ್ಯದಲ್ಲಿ ಅಲ್ಲೆಲ್ಲಾದರೂ ಕುಂತು ಕಸಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಬಂದು ಜಗಳ ಆಡೋದಂಥದ್ದೇನಾತಂದ್ರೆ ಕಠಿಣ ಕ್ರಮ ತಗೊಳ್ಬೇಕಾಗತ್ತೆ. ಆಮೇಲೆ ನಂತರ ಅವ್ರಿಗೆ ಲೈಫ್ನೊಳಗಡೆ ಎಫ್ ಐ ಆರ್ ಏನಾದವು ಅಂತ ಹೇಳಿದಂದ್ರೆ ಅದು ಸ್ಪಾಯ್ಲ್ ಆದಂಗೆ ಅರ್ಥ. ಅದನ್ನೆಲ್ಲದನ್ನು ಕೂಡ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ನಿಮ್ಮ ನಿಮ್ಮವ್ರಿಗೆ ಅಂತ ನೋಡಿ ಜಾಗ್ರತೆ ಇರಲಿ ಎಲ್ಲರೂ ಹೇಳ್ತಾ.
ಗ್ರಾಮ ಪಂಚಾಯತ್ ಮುತಗಾ, ದೇವಸ್ಥಾನ ಕಮಿಟಿ ಮುತಗಾ, ಗಾव सुधारणा मंडळ मुतगा व समस्त गावकऱ्यांच्या वतीनं येत्या शुक्रवारी व शनिवारी सालाबादाप्रमाणे मोठ्या प्रमाणात ग्रामदेवता भावकेश्वरी देवीची यात्रा होणार आहे. या यात्रेनिमित्त हजारो लोक बरेच बाहेरगावावरून येतात व या यात्रेचा लाभ घेतात. तर देवस्थान कमिटीच्या वतीनं व ग्रामपंचायतीच्या वतीनं सर्व गावकऱ्यांना व येणाऱ्या पै पाहुण्यांना आम्ही विनंती करतो की ही यात्रा शांततेत सगळ्यांनी एकोप्यानं सलोख्यानं साजरी करायची आहे. कुठंही कोणीही गाड्या वगैरे पार्किंग किंवा इतर कारणावरून गोंधळ घालता कामा नये आणि शक्यतो सर्व पाहुण्यांनी आणि गावातील ज्यांनी ज्यांनी गाड्या आपल्या दरवाजाच्या समोर लावल्या त्या शक्यतो शाळेकडं किंवा इतर ठिकाणी प्लॉटमध्ये ओपन वगैरे पार्क करून मोमेंटसाठी रस्ते सगळे खुले ठेवावेत, जेणेकरून दुसऱ्यांना काही त्रास होणार नाही, अडचण होणार नाही. आणि या एकंदर सर्व खबरदारी घेऊन आम्ही ही यात्रा सर्वांनी मिळून एकतेने साजरी करूया व कोणतंही गालबोट न लावता ही यात्रा यशस्वीरित्या पार पाडूया अशी देवस्थान कमिटीच्या वतीनं यात्रा साजरी करूया अशी.